ಒಳ ಮೀಸಲಾತಿ ಹೋರಾಟಗಾರರನ್ನ ಬಂಧಿಸಿದ್ದಕ್ಕೆ ಆಕ್ರೋಶಗೊಂಡ ಜಾಂಬವ ಯುವ ಸೇನೆಯ ರಮೇಶ್ ಚಕ್ರವರ್ತಿ.
ಜೈ ಭೀಮ್ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಮನೆ ಮಗ ಡಾಕ್ಟರ್ ರಮೇಶ್ ಚಕ್ರವರ್ತಿ ಮಾಡುವ ಅಭಿಮಾನ. ಈಗ ಲೈವ್ ಬರೋ ಉದ್ದೇಶ ಏನು, ಸತತವಾಗಿ 3 ತಿಂಗಳಿಂದ ನನ್ನ ಸಮುದಾಯದವರು ಒಳ ಮೀಸಲಾತಿ ವಿಚಾರವಾಗಿ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ 31 ಜಿಲ್ಲೆಯಲ್ಲಿ 231 ತಾಲೂಕುಗಳಲ್ಲಿ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಪಾದಯಾತ್ರೆ ಮಾಡಿಕೊಂಡು, ಕ್ರಾಂತಿಕಾರ ಹೋರಾಟದ ರಥಯಾತ್ರೆ ಮಾಡಿಕೊಂಡು, ಯಾವುದೇ ರೀತಿಯಲ್ಲಿ ಈ 3 ತಿಂಗಳಲ್ಲಿ ಈ ಸಾರ್ವಜನಿಕವಾಗಿ ಯಾವುದೇ ರೀತಿಯಲ್ಲಿ ಯಾರಿಗೂ, ಯಾವುದೇ ಸಮುದಾಯಕ್ಕೂ, ಯಾವುದೇ ಸರ್ಕಾರ ಆಡಳಿತ ಅಧಿಕಾರಿಗಳಿಗೂ ಯಾರಿಗೂ ಒಂದು ಕಿಂಚಿತ್ತು ತೊಂದರೆ ಕೊಡ್ದಿರಾ ನಮ್ಮ ಕಷ್ಟ ಸರಿಸುಮಾರು 30 ವರ್ಷಗಳಿಂದ ನಾವು ಹೋರಾಟಗಳು ಮಾಡ್ಕೊಂಡ್ ಬರ್ತಾ ಇದ್ದೀರಿ. ನಾವು ಒಲೆಮಾದಿಗರು ವಂಚಿತರಾಗಿದ್ದೀರಿ, ನಮ್ಗೆ ಮೀಸಲಾತಿ ಬೇಕು ಅನ್ನುವ ವಿಚಾರದಲ್ಲಿ ಹಲವಾರು ಹೋರಾಟಗಳು ಮಾಡ್ಕೊಂಡ್ ಬರ್ತಾ ಇದ್ರು ಕೂಡ ನಮಗೆ ರಾಜ್ಯ ಸರ್ಕಾರಗಳು ಯಾವುದೇ ಬರ್ಲಿ, ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಯಾವುದೇ ಬರ್ಲಿ, ನಮ್ಗೆ ಮೀಸಲಾತಿ ಕೊಡ್ತಾ ಇರ್ಲಿಲ್ಲ. ಈ ಏನು ಕಾಂಗ್ರೆಸ್ ಸರ್ಕಾರ ಪ್ರಣಾಳಿಕೆಯಲ್ಲಿ 2024ರಲ್ಲಿ ಪ್ರಣಾಳಿಕೆ ಬಿಡುಗಡೆ ಮಾಡ್ತು, ಒಳ ಮೀಸಲಾತಿ ಒಲೆಮಾದಿಗರಿಗೆ ನಾವು ಕೊಟ್ಟೇ ಕೊಡ್ತೇವೆ ಅಂತಂತೇಳಿ ಇದು ಮಾಡಿದಾಗ 2 ವರ್ಷಗಳು ಕಳೆದ್ರು ಕೂಡ ಇದುವರೆಗೂ ಹೀನಮಾನವಾಗಿ ನಮ್ಮನ್ನ ಮೀಸಲಾತಿ ಸಿಗದೀರಾ, ಕೊಡದಿರ ನಮ್ಮನ್ನ ಎಷ್ಟು ನೋವುಗಳು ಕೊಡ್ತಾ ಇದ್ದಾರೆ. ಈ ಒಂದು ವಿಚಾರವಾಗಿ ಎಷ್ಟೋ ಸಂಘಟನೆಗಳು, ಎಷ್ಟೋ ರಾಜ್ಯ ನಾಯಕರುಗಳು, ವಿಚಾರವಾದಿಗಳು, ಬುದ್ಧಿಜೀವಿಗಳು, ಮತ್ತೆ ರಾಜಕೀಯವಾಗಿ ಸೋಲನ್ನ ಹೊತ್ತಿರುವಂತಹ ರಾಜಕಾರಣಿಗಳು ಕೂಡ, ಮಾಜಿ ಸಚಿವರಾಗಿರ್ಬೋದು, ಮಾಜಿ ಶಾಸಕರಾಗಿರ್ಬೋದು, ಎಲ್ಲರ ಕೈ ಜೋಡಿಸಿ ಒಲೆಮಾದಿಗರಿಗೆ ಮೀಸಲಾತಿ ಸಿಗಲೇಬೇಕು ಅನ್ನುವ ನಿಟ್ಟಿನಲ್ಲಿ ಹೋರಾಟಗಳು ಮಾಡ್ಕೊಂಡ್ ಬರ್ತಾ ಇರ್ಬೇಕಾದ್ರೆ 3 ತಿಂಗಳಿಂದ ಚಿತ್ರದುರ್ಗದಿಂದ ಪಾದಯಾತ್ರೆ ಬಂದಂತಹ ಟೀಮು ಪ್ರಬಲ್ ರಾಜ್ ಕೋಡ್ಲಿ ಆಗಿರ್ಬೋದು, ಅವ್ರ ಜೊತೆಯಲ್ಲಿ ಭಾಸ್ಕರ್ ಪ್ರಸಾದ್ ಅವರು, ಮತ್ತೆ ನನ್ನ ಸಮುದಾಯದವರು, ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಎಲ್ಲಾ ಸಂಘಟನೆ ಪದಾಧಿಕಾರಿಗಳು ಅವರಿಗೆ ಸಾಥ್ ಕೊಟ್ಕೊಂಡು ಎಲ್ಲಾ ಜನರು ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಅನ್ನುವ ನಿಟ್ಟಿನಲ್ಲಿ ಬರ್ಬೇಕಾದ್ರೆ ಏಕಾಏಕಿ ನಿನ್ನೆ ಮೈಸೂರಲ್ಲಿ, ಈಗಲೂ ಕೂಡ ಸ್ಟೇಷನ್ ಅಲ್ಲೇ ಇದ್ದಾರೆ, ಅಲ್ಲಿನ ಜಾಂಬವ ಯುವ ಸೇನೆಯ ಪದಾಧಿಕಾರಿಗಳು ಹಾಗೂ ಅಲ್ಲಿನ ಜಿಲ್ಲಾಧ್ಯಕ್ಷರಾದಂತವ್ರು ಫೋನ್ ಮಾಡಿ ಹಿಂಗೆ ಎಲ್ಲ ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂತಿದ್ದಾರೆ, ಕೂರ್ಸಿದ್ದಾರೆ ಅಂತಂದಾಗ ಮನಸ್ಸಿಗೆ ತುಂಬಾ ನೋವಾಗ್ತಿದೆ. ಯಾಕಂದ್ರೆ ಒಬ್ಬ ರಾಜಕಾರಣಿ ಬಹಿರಂಗವಾಗಿ ಒಂದು ಕಾರ್ಯಕ್ರಮ ಮಾಡ್ತಾರೆ ಅಂತಂದ್ರೆ ಸಾರ್ವಜನಿಕವಾಗಿ ಎಷ್ಟು ಜನರಿಗೆ ಸಮಸ್ಯೆಗಳು ಸಿಗ್ತೈತೆ, ಎಷ್ಟು ಜನರಿಗೆ ನೋವನ್ನ ಉಂಟು ಮಾಡ್ತೈತೆ. ಸರ್ವೇ ಸಾಮಾನ್ಯವಾಗಿ ಕೇಂದ್ರ ಸಚಿವರಾಗಿರ್ಬೋದು ಅಥವಾ ರಾಜ್ಯ ಸಚಿವರಾಗಿರ್ಬೋದು, ರೋಡಲ್ಲಿ ಬರ್ತಿದ್ದಾರೆ ಅಂತಂತಂದ್ರೆ ಪಬ್ಲಿಕ್ ಸ್ಟಾಪ್ ಮಾಡ್ಬಿಡ್ತಾರೆ. ಇವತ್ತು ದಿನದಲ್ಲಿ ನಾವು ಯಾವುದೇ ಪಬ್ಲಿಕ್ಗೆ, ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಕೊಡ್ದಿರಾ ಶಾಂತಿಯುತವಾಗಿ ನನ್ನ ಸಮುದಾಯದವರು ಇಡೀ ರಾಜ್ಯದಲ್ಲಿ ಯಾವುದೇ ತಾಲೂಕಿಗೆ ಹೋಗಿರ್ಲಿ, ಯಾವುದೇ ಜಿಲ್ಲೆಗೆ ಹೋಗಿರ್ಲಿ, ಯಾವುದೇ ಗ್ರಾಮಗಳಿಗೆ ಹೋಗಿರ್ಲಿ, ನನ್ನ ಸಮುದಾಯದವರು ಬರ್ತಾ ಇದ್ದಾರೆ ಅಂತಂತಂದ್ರೆ ಅವ್ರು ಯಾವುದೇ ಸಂಘಟನೆ ಪದಾಧಿಕಾರಿಗಳಾಗಿರ್ಲಿ, ಯಾವುದೇ ಸಂಘಟನೆ ರಾಜ್ಯಾಧ್ಯಕ್ಷರುಗಳಾಗಿರ್ಲಿ, ಸಮುದಾಯ, ಜಾತಿ, ಜನಾಂಗ, ಸಮುದಾಯ ಅಂತಂತೇಳಿ ಬಂದಾಗ ನಾವು ಅವ್ರಿಗೆ ಮನ್ನಣೆ ಕೊಟ್ಟೆ ಕೊಡ್ತಾರೆ ಸಾವಿರಾರು ಜನ ಸಂಖ್ಯೆಯಲ್ಲಿ. ಯಾಕಂದ್ರೆ ನೊಂದವರಿದ್ದೀವಿ ನಾವು, ನನ್ನ ಸಮುದಾಯದವರು ಅಷ್ಟೇ ಮಟ್ಟದಲ್ಲಿ ನಾವು ಸಮಸ್ಯೆ. Hello.
To reach is not available at the tone.
Commissioner ಅವ್ರಿಗೆ, ಮೈಸೂರು ಸಿಟಿ ಕಮಿಷನರ್ ಅವ್ರಿಗೆ ನಾನು ಕಾಲ್ ಮಾಡ್ತಾ ಇದ್ದೇನೆ. ಅವರು
Is not available at the tone. Please record your message. When you have finished recording, you may hang up.
ಅವರು ಬೇರೆ ಕಾಲಲ್ಲಿದ್ದಾರೆ, ಇರ್ಲಿ. ಈಗ ನನ್ನ ಸಮುದಾಯದವ್ರನ್ನ ಏಕಾಏಕಿ ನೀವು ಹೋಗಿ ನಮ್ಮ ಹತ್ರ ಪರ್ಮಿಷನ್ ತಗೊಂಡಿಲ್ಲ ಅಂತಂದ್ರೆ ನಾವೇನು ಗೊಂದಲ ಮಾಡಕ್ ಬಂದಿದ್ದೀರಾ, ಯುದ್ಧ ಮಾಡಕ್ ಬಂದಿದ್ದೀರಾ, ಇಲ್ಲ ಜಾತಿ ಜಾತಿಗೆ ತಂದಿಕ್ಕುವಂತ ಕೆಲಸಗಳು ನಾವೇನಾದ್ರೂ ಮಾಡಕ್ ಬಂದಿದೀವ ಅಲ್ಲಿ? ನೀವು ಇಮಿಡಿಯೇಟ್ ಆಗಿ ಅವ್ರನ್ನೆಲ್ಲಾನು ಅರೆಸ್ಟ್ ಮಾಡಿ ಎತ್ಕೊಂಡೋಗಿ ಸ್ಟೇಷನ್ ಅಲ್ಲೇ ಬಂಧಿಸಂತವ್ರು ಹೆಂಡತಿ ಮಕ್ಕಳನ್ನ ಬಿಟ್ಟು BP ಶುಗರ್ಗಳಿದ್ರು ಕೂಡ ಆಸ್ಪತ್ರೆಗಳಲ್ಲಿ
Person you're trying to
ಚಿಕಿತ್ಸೆಗಳು ಪಡ್ಕೊಂಡು ಹೋರಾಟಗಳು ಮಾಡ್ಕೊಂಡ್ ಬರ್ತಾ ಇರೋಂತ ನನ್ನ ಸಮುದಾಯದವ್ರನ್ನ ನೀವು ಬಂಧಿಸಿ ಅರೆಸ್ಟ್ ಮಾಡಿಸೋ ಅಂತ ಒಂದು ಅವಶ್ಯಕತೆ ಏನಿತ್ತು ಅಂತ. ರಾಜ್ಯ ಸರ್ಕಾರ ಜಾತಿ ಗಣತಿ ಮಾಡಿಸಿ ಏನ್ ಸೆನ್ಸಸ್ ಬಿಡ್ತಾ ಇದೆ, ನಿಜವಾಗ್ಲೂ ನೀವು ಆ ಒಂದು ಕೆಲಸ ಮಾಡೋದು ಸರಿಯೇ ಅನ್ಸಿದ್ರೆ ನಾವು ಹೋರಾಟ ಮಾಡೋದ್ರಲ್ಲಿ ಏನಿದಿಲ್ವಲ್ಲ. ನನ್ನ ಜಾತಿಗೆ ಅರಿವು ಮೂಡಿಸ್ತಾ ಇದ್ದಾರೆ.
Incoming call from Commissioner of Police Mysore identified by Truecaller.
ಅವರೇ ಮಾಡ್ತಾ ಇದ್ದಾರೆ. Hello.
ನಮಸ್ತೆ ಸರ್, ಮೈಸೂರು ಸಿಟಿ ಕಂಟ್ರೋಲ್ ರೂಮ್ ಮಾತಾಡೋದು.
ಹಾ, ಹೇಳಿ ಸಾಹೇಬ್ರೆ.
ಸರ್, ಇದು ಕಮಿಷನರ್ ಮೇಡಮ್ ಅವರು ತಮ್ಮ ನಂಬರ್ ಕೊಟ್ಟರು.
ಎಸ್ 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 ಸಾಹೇಬ್ರೆ.
ಅದಕ್ಕೆ ಫೋನ್ ಮಾಡಿದೆ ಸರ್ ಕೆಲಸ.
ನಾನು ಡಾಕ್ಟರ್ ರಮೇಶ್ ಚಕ್ರವರ್ತಿ ಅಂತ.
ಡಾಕ್ಟರ್ ರಮೇಶ್ ಚಕ್ರವರ್ತಿ. ಎಲ್ಲಿಂದ ಸರ್ ಮಾತಾಡೋದು?
ಬೆಂಗಳೂರಿಂದ. ಡಾಕ್ಟರ್ ರಮೇಶ್ ಚಕ್ರವರ್ತಿ ಅಂತ ಹೇಳಿ ಜಾಂಬವ ಯುವ ಸೇನಾ ಸಂಸ್ಥಾಪಕ ಇದ್ದೀನಿ, ರಾಜ್ಯಾಧ್ಯಕ್ಷ ಇದ್ದೀನಿ.
ಸರ್, ಜಾಂಬವ ಹಾ, ಯುವಸೇನಾ.
ಯುವ ಸೇನಾ. ಸ್ಟೇಟ್ ಪ್ರೆಸಿಡೆಂಟ್ ಇದ್ದೀನಿ.
ಸ್ಟೇಟ್ ಪ್ರೆಸಿಡೆಂಟ್. ಹಾ, ಹೇಳಿ ಸರ್, ಹೇಳಿ ಸರ್.
ಈಗ ನನ್ನ ಸಮುದಾಯದವ್ರು ಏನು ಅಲ್ಲಿ ಕ್ರಾಂತಿಕಾರಿ ಯಾತ್ರೆ ಬರ್ತಾ ಇರೋರ್ನ ಏಕಾಏಕಿ ನಿನ್ನೆ ಮೊನ್ನೆಯಿಂದ ಎಲ್ಲ ಬಂಧಿಸಿ ಇವಾಗ ಮೈಸೂರು ಸಿಟಿ ಇದರಲ್ಲಿ ನಮ್ಮನ್ನ ಬಂಧಿಸಿಕ್ಕಿದ್ದಾರೆ ಅಂತೇಳಿ ಅಲ್ಲಿ ಜಿಲ್ಲಾಧ್ಯಕ್ಷರುಗಳೆಲ್ಲ ನಾನು ಕಾಲ್ ಮಾಡಿದ್ರು. ಈ ವಿಚಾರವಾಗಿ ಕಮಿಷನರ್ ಮೇಡಮ್ ಹತ್ರ ಮಾತಾಡೋಣ ಅಂತೇಳಿ ನಾನು ಕಾಲ್ ಮಾಡಿದ್ದೀನಿ.
ಹೌದಾ ಸರ್, ಹೌದು.
ಮಾಡ್ತೀನಿ ಸರ್. ಅದು ಮೀಟಿಂಗ್ ಅಲ್ಲಿ ಇದ್ರು ಮೇಡಮ್ ಅವರು.
ಇಲ್ಲ ಇಲ್ಲ, ವೈಟಿಂಗ್ ಅಲ್ಲಿ ಇದ್ರು.
ಹಾಂ ಸರ್.
ಇಮಿಡಿಯೇಟ್ ಆಗಿ ನಂಗೆ ಸ್ವಲ್ಪ ಕಾಲ್ ಮಾಡ್ಸಕ್ ಹೇಳಿ, ನಾನು ಮಾತಾಡ್ತೀನಿ ಮೇಡಮ್ ಅವ್ರ ಹತ್ರ.
ಓಕೆ ಸರ್, ತಿಳಿಸ್ತೀನಿ sir.
Thank you, thank you sir. ಇದು ಕಮಿಷನರ್ ಅವರು, ಪಿ ಅವರು ಕಾಲ್ ಮಾಡಿರೋದು, ಮೀಟಿಂಗ್ ಅಲ್ಲಿ ಇದ್ದಾರೆ, ತಿಳಿಸಿವಿ ಅಂತೇಳಿ. What ever ಏನೇ ಇರ್ಲಿ, ಮಾನ್ಯ ಗೃಹ ಮಂತ್ರಿಗಳು, ನನ್ನ ಒಲೆಮಾದಿಗ ಸಮುದಾಯದ ಗೃಹ ಮಂತ್ರಿಗಳು ಏನು ಜಿ ಪರಮೇಶ್ವರ್ ಜಿ ಅಪ್ಪಾಜಿ ಅವರು ಇದ್ದಾರೆ, ತಮಗೆ ತಾವು ಸೋತಿದ್ದಾಗ ನಾವು ಎಷ್ಟು ಹೋರಾಟಗಳು ಮಾಡಿ ತಮ್ಮ ಮನೆ ಹತ್ರ ಬಂದು ನಾವು ಹೋರಾಟಗಳಿಗೆ ಮನವಿ ಕೊಟ್ಟಾಗ ಆ ಹೋರಾಟಕ್ಕೆ ಸ್ಪಂದಿಸಿ ನಮ್ಮ ಜೊತೆ ಕೂತು ಮೀಸಲಾತಿ ವಿಚಾರವಾಗಿ ತಾವು ಕೂಡ ಧ್ವನಿ ತೆಗೆದಿದ್ದೀರಾ. ನನ್ನ ಹತ್ರ ವಿಡಿಯೋಸ್ ಇದೆ, ಫೋಟೋಸ್ ಇದೆ. ಏನೇ ಆಗ್ಲಿ ನಾವು ಕೈ ಬಿಟ್ಟು ತಾವು ಸೋತಿದ್ರಾಗ ಮಾಜಿ MLA ಸಾಹೇಬ್ರು, ಮಾಜಿ ಸಚಿವರು ತಾವು, ನನ್ನ ಜೊತೆ ಫೋಟೋಸು ಇದಾವೆ. ನಮ್ಮ ಜೊತೆ ಬಂದು ಮೈಕ್ ತಕೊಂಡು ನೀವು ಮಾತಾಡಿರೋದು ಅದು ಎಲ್ಲ ಫೋಟೋಸ್ ನಮ್ಮ ಹತ್ರ ಇದಾವೆ. ಆದ್ರೆ ಇವತ್ತು ದಿನ ತಾವು ಆ ಒಂದು ಒಳ ಮೀಸಲಾತಿ ವಿಚಾರವಾಗಿ ನನ್ನವರು ಹೋರಾಟ ಮಾಡ್ತಾ ಇದ್ರೆ ನಿಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಇನ್ನಷ್ಟು ಹೆಚ್ಚು ಅವ್ರಿಗೆ ಸಿಬ್ಬಂದಿ ಅವ್ರನ್ನ ಕೊಟ್ಟು, ಸಿಬ್ಬಂದಿ ಅವ್ರನ್ನ ಅವ್ರಿಗೆ ರಕ್ಷಣೆಗೆ ಕೊಟ್ಟು ತಾವು ಮುಂದುವರಿಸಬೇಕು. ಅದನ್ನು ಹೊರತುಪಡಿಸಿ ಮಾನ್ಯ ಗೃಹ ಸಚಿವರಾದಂತಹ ಜಿ ಪರಮೇಶ್ವರ್ ಜಿ ಅಪ್ಪಾಜಿ ಅವರು ಈ ಒಂದು ಕಾರ್ಯ ಮಾಡೋದನ್ನ ತೀವ್ರವಾಗಿ ನನ್ನ ಜಾತಿ ಜನಾಂಗದವರು ಖಂಡಿಸ್ತಾರೆ. ನಿಜವಾಗ್ಲು ಮಾನ್ಯ ಪರಮೇಶ್ವರ್ ಜಿ ಅಪ್ಪಾಜಿ ಅವ್ರಿಗೆ ನಾವು ತೀವ್ರವಾಗಿ ಅವ್ರು ಮಾಡಿರುವಂತ ಕೆಲಸನ ನಾವು ಖಂಡಿಸ್ತೇವೆ. ದಯವಿಟ್ಟು ನೀವೆಲ್ಲಾನು ಗೆಲ್ಲುವ ಮೊದಲು ನೀವು ದಲಿತರಾಗಿರ್ತೀರಾ, ಗೆದ್ದಾದ ಮೇಲೆ ಸವರ್ಣೀಯರ ಗುಲಾಮರಾಗ್ತೀರಾ. ಈ ಕೆಲಸ ಮಾಡಬಾರ್ದು. ದಲಿತರ ಹೆಸರಿಕೊಂಡು ನೀವು ಎಲೆಕ್ಷನ್ಗಳಲ್ಲಿ ಗೆದ್ದು ಪ್ರಣಾಳಿಕೆಗಳಲ್ಲಿ ನೀವು ಭಾಷಣ ಬಿಗಿದು ಮತ್ತೆ ಗೆದ್ದಾದ ನಂತರ ನೀವು ಈ ಕೆಲಸ ಮಾಡೋದು ಭಾರಿ ಮನಸ್ಸಿಗೆ ನೋವಾಗುತ್ತೆ. ತಾವುಗಳೆಲ್ಲ ಜಾತಿಯಲ್ಲಿ ಒಲಿರಾಗಿ, ಮಾದಿಗರಾಗಿ, ಒಡ್ರಾಗಿ, ಕೊರಮರಾಗಿ, ಕೊರಚರಾಗಿ ನೀವು ಹುಟ್ಟಿ ಇವತ್ತು ಅವರ ಹೋರಾಟಕ್ಕೆ ನೀವು ಮುಂದ್ಗಡೆ ನಿಂತ್ಕೋಬೇಕು. ಮತ್ತೆ ನಿಮ್ಮ ಕುಟುಂಬಸ್ಥರು, ನೀವು ಏನು ನಿಮ್ಮ ಕುಟುಂಬಸ್ಥರು ನೀವು ರಾಜಕೀಯಕ್ಕೆ ಬರಬೇಕು, ನಿಮ್ಮ ಮಕ್ಕಳು ಬರಬೇಕು, ನಿಮ್ಮ ಮೊಮ್ಮಕ್ಕಳು ಬರಬೇಕು ಅಂತಂತಂದ್ರೆ ಇವತ್ತು ದಿನದಲ್ಲಿ ಮೀಸಲು ಕ್ಷೇತ್ರಗಳು ಹೆಚ್ಚಾಗ್ಬೇಕು. 36 ಮೀಸಲು ಕ್ಷೇತ್ರಗಳು ಏನಿದ್ದಾವೆ ಆ ಮೀಸಲು ಕ್ಷೇತ್ರಗಳು ಹೆಚ್ಚಾಗ್ಬೇಕು. 30-40 ವರ್ಷಗಳಾದ್ರೂ ಕೂಡ ಇನ್ನೂ ಮೀಸಲು ಕ್ಷೇತ್ರಗಳಾಗಿಲ್ಲ. ನಮ್ಮ ತಾಲೂಕಲ್ಲಿ ಒಲೆಮಾದಿಗಿರ SC ಕಮ್ಯುನಿಟಿನೇ ಅತಿ ಹೆಚ್ಚಾಗಿರೋದ್ರಿಂದ 45,000ಕ್ಕೂ ಹೆಚ್ಚು ಒಲೆಮಾದಿಗರಿದ್ದಾರೆ ಹೊಸಕೋಟೆ ತಾಲೂಕಲ್ಲಿ. ಇನ್ನೂ ಇದು ಮೀಸಲು ಕ್ಷೇತ್ರ ಆಗಿಲ್ಲ. ಕೆಲವೊಂದು ಹೊಸಕೋಟೆ ಅಲ್ಲ, ಅದೊಂದೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಮೀಸಲು ಕ್ಷೇತ್ರಗಳಾಗಿಲ್ಲ. ಇದಕ್ಕೋಸ್ಕರ ಹೋರಾಟ ಮಾಡಬೇಕು, ನನ್ನ ಸಮುದಾಯದವ್ರಿಗೋಸ್ಕರ ಹೋರಾಟ ಮಾಡಬೇಕು. ಇದನ್ನ ಹೊರತುಪಡಿಸಿ ತಾವು ಮಾಡ್ತಾ ಇರುವಂತಹ ಒಂದು ಈ ಕೆಲಸ ಮನಸ್ಸಿಗೆ ಭಾರಿ ನೋವಾಗ್ತಾ ಇದೆ ಗೃಹ ಮಂತ್ರಿಗಳಾದಂತಹ ಪರಮೇಶ್ವರ್ ಜಿ ಅಪ್ಪಾಜಿ ಅವರೇ. ಇದನ್ನ ನೀವು ಅತಿ ಹೆಚ್ಚಾಗಿ ನನ್ನ ಸಮುದಾಯದವ್ರಿಗೆ.
ಅವ್ರಿಗೆ ರಕ್ಷಣೆಯನ್ನು ಕೊಟ್ಟು ದಾರಿಯಲ್ಲಿ ಯಾರು ಅವ್ರನ್ನ ಕಿಡಿಗೇಡಿಗಳು ಅವ್ರಿಗೇನು ಯಾವುದೇ ರೀತಿ ತೊಂದರೆ ಕೊಡಬಾರ್ದು, ಮತ್ತೆ ಅವರು ಸುರಕ್ಷಿತವಾಗಿ ಅವ್ರು ಹೋಗಿ ಹೋರಾಟ ಮಾಡೋದಕ್ಕೆ ನೀವು ಸಾಥ್ ಕೊಡ್ಬೇಕಾಗಿರೋಂಥವ್ರು ಬಿಟ್ಟು ನಿಮ್ಮ ಹೈಕಮಾಂಡ್ ಏನ್ ಹೇಳುತ್ತೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಏನ್ ಹೇಳ್ತಾರೆ? ಮತ್ತೆ ಬಂತು. ಹಲೋ
ಸರ್ ನಮಸ್ತೆ, ಕಟ್ಟಡ ಸರ್ ಮಾತಾಡೋದು.
ಹೇಳಿ ಸಾಹೇಬ್ರೆ.
ಸರ್, ಅದು ಕಮಿಷನ್ ಮೇಡಮ್ ಅವರಿಗೆ ಅದು ಮೆಸೇಜ್ ಮಾಡಿದ್ದೆ.
ಹಾ.
ಅದು ಅದೇ ಮೀಟಿಂಗ್ ಅಲ್ಲಿ ಇದ್ದಾರೆ. DCP ಲಾ ಅವರಿಗೆ ಮಾತಾಡಕ್ ಹೇಳ್ಬಿಡಿ ಅಂದ್ಬಿಟ್ಟು ನಂಬರ್ ಕೊಡ್ಲಾ ಸರ್ ತಮಗೆ?
ಹೇಳಿ ಹೇಳಿ, ನಂಬರ್ ಹೇಳಿ.
ಸರ್ 948080
ಒಂದ್ ನಿಮಿಷ. 948080
2205 sir.
2205. ಇವ್ರು ಯಾರು ಸಾಹೇಬ್ರೆ?
ಸರ್ DCP Eland ಅವರು.
ಹೌದಾ, DCP ಸಾಹೇಬ್ರ?
ಹೌದು ಸರ್, ಮುತ್ತುರಾಜು ಅಂತ ಹೇಳಿ.
ಮುತ್ತುರಾಜ್ ಅವರ?
ಹೌದು.
ಮಾಡ್ತೀನಿ ಮಾಡ್ತೀನಿ ಸಾಹೇಬ್ರೆ.
Okay sir.
Okay okay, thank you, thank you ಸಾಹೇಬ್ರೆ. DCP ಅವ್ರ ನಂಬರ್ ಕೊಟ್ಟಿದ್ದಾರೆ, ಅದು ರಿಂಗ್ ಆಗ್ತಿದೆ, ಆಗ್ಲಿ. ಸೊ ಈ ಒಂದು ವ್ಯವಸ್ಥೆ ಅವರು ಹೆಂಡತಿ ಮಕ್ಕಳನ್ನ 3 ತಿಂಗಳಿಂದ ಬಿಟ್ಟು ಅಹೋರಾತ್ರಿ ಪಾದಯಾತ್ರೆ ಮಾಡ್ಕೊಂಡ್ ಬಂದು ಈಗ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಏನು ನನ್ನವರು ಅರಿವು ಮೂಡಿಸುವಂತ ಕೆಲಸ ಅತಿ ಶೀಘ್ರದಲ್ಲೇ ಮೀಸಲಾತಿ ಕೊಡ್ತಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು. ಹಾಗಾಗಿ ಏನು ಸೆನ್ಸಸ್ ಬರ್ತಿದೆ, ಆ ಸೆನ್ಸಸ್ ಅಲ್ಲಿ ನೀವು ಯಾವ ರೀತಿ ಬರ್ಸ್ಬೇಕು ಅನ್ನೋದನ್ನ ಇಡೀ ಕರ್ನಾಟಕ ರಾಜ್ಯ ಪೂರ್ತಿ ಅವರು ಸೆನ್ಸಸ್ ಇದು ಮಾಡ್ತಾ ಇದ್ರೆ ಅಂತವ್ರನ್ನ ಹೋಗಿ ನೀವು ಬಂಧಿಸಿ ಅವ್ರ ಮೇಲೆ ಕೇಸುಗಳು ಜಡಾಯಿಸುವಂತ ಕೆಲಸಗಳು ಮಾಡಿದ್ರೆ ಯಾವ ಮಟ್ಟಿಗೆ ಸರಿ ಇದು? ನೀವು ಈ ಕೇಸೇ ಅಲ್ಲ, what ever ಜೈಲ್ಗೆ ಹಾಕಿದ್ರು ಕೂಡ ಒಲೆ ಮಾದಿಗರು ಎದುರೋದಿಲ್ಲ, ನಿಜವಾಗ್ಲೂ ಎದುರೋದಿಲ್ಲ. ಮತ್ತಷ್ಟು ಶಕ್ತಿ ನಾವು ತಗೊಂತೇವೆ, ಮತ್ತಷ್ಟು ಶಕ್ತಿ ತಗೊಂಡು ಮತ್ತಷ್ಟು ಉಗ್ರವಾದ ಹೋರಾಟಗಳು ಮಾಡ್ತವೆ. ನಾವು ಯಾವುದೇ ರೀತಿಯಲ್ಲಿ ಶಾಂತಿಯುತವಾಗ್ಲೇ ನಾವು ಹೋರಾಟ ಮಾಡ್ತೇವೆ ಬಿಟ್ರೆ ಯಾವುದೇ ರೀತಿಯಲ್ಲಿ ಕಾನೂನು ಬಾಹಿರ, ಕಾನೂನು ಚೌಕಟ್ಟು ಬಿಟ್ಟು ಸಂವಿಧಾನ ಅಡಿಯಲ್ಲೇ ನಾವು ಹೋರಾಟಗಳು ಮಾಡ್ತಾರೆ ಬಿಟ್ರೆ ಯಾವುದೇ ಕಾರಣಕ್ಕೂ ನಾವು ಇದು ಮಾಡೋದಿಲ್ಲ. ಈಗ ನನ್ನವ್ರನ್ನ ಏನು 20-30 ಜನ ನೀವು ಬಂಧಿಸಿ ಕೂರ್ಸ್ಕೊಂಡಿದ್ದೀರಾ, ಸಂಜೆ ಅಷ್ಟರೊಳಗಡೆ ನೀವು ಬಿಡುಗಡೆ ಮಾಡಿಲ್ಲ, ಕಾನೂನು ರೀತಿಯಲ್ಲಿ ಬಿಡುಗಡೆ ಮಾಡಿಲ್ಲ ಅಂತಂತಂದ್ರೆ ನಾಳೆ ಮೈಸೂರಲ್ಲಿ, ಮೈಸೂರು ಭಾಗಕ್ಕೆ ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂತಹ ಮಾದಿಗರನ್ನೆಲ್ಲ ತಮ್ಮ ತಮ್ಮ ಕಚೇರಿಗಳ ಮುಂದ್ಗಡೆ ಇರ್ತಾರೆ. ಅಷ್ಟು ಜನನ್ನ ಬಂಧಿಸಿ ನೀವು ಜೈಲಲ್ಲಿ ಇಕ್ಕುವಂತ ಆ ಜೈಲು ನೀವೇನಾದ್ರೂ ಮಾಡಿಕ್ಕಿದ್ರೆ ನೋಡೋಣ, ಬಂಧಿಸಿ ಎಲ್ಲಾರನ್ನ ಬಂಧಿಸಿ ಒಳಗಡೆ ಹಾಕಿ. ಎಷ್ಟು ಮಟ್ಟಿಗೆ ಸರಿ? ನಾವ್ ಯಾವ್ದಾದ್ರು ದೊಂಬಿ ಗಲಾಟೆಗಳು ಮಾಡಕ್ ಹೋಗ್ತಾ ಇದೀವ, ರಾಜಕೀಯವಾಗಿ ಹೋಗ್ತಾ ಇದೀವ? ನನ್ನ ಸಮುದಾಯಕ್ಕೆ ಸಿಗ್ಬೇಕಾಗಿರುವಂತ ಮೀಸಲಾತಿಗೋಸ್ಕರ ನಾವು ಬರ್ತಾ ಇದೀವಿ. ಅವ್ರು DCP ಅವ್ರ ನಂಬರ್ ಕೊಟ್ರು, DCP ಅವ್ರ ನಂಬರ್ ರಿಂಗ್ ಆಗ್ತಿದೆ, ನಂಬರ್ ತೆಗಿತಾ ಇಲ್ಲ.
ಫೋನ್ ತೆಗೀರಿ ಬಿಡ್ರಿ, ಅದು ಬೇರೆ ವಿಚಾರ. ನಮ್ಮ ಹೋರಾಟ ನಿಲ್ಲೋದೇ ಇಲ್ಲ.
ನೀವು ಕರೆ ಮಾಡುತ್ತಿರುವ.
ಅವರ ಪ್ರಾಣಿಗಳಿಗೆ ಅಪಾಯ ಆದ್ರೆ, ಶುಗರ್ ಪೇಷಂಟ್ಗಳಿದ್ದಾರೆ, ಅವರ ಹಾಸ್ಪಿಟಲ್ ತೋರಿಸ್ಕೊಂಡು, BP patients ಇದ್ದಾರೆ, ಹಾಸ್ಪಿಟಲ್ ತೋರಿಸ್ಕೊಂಡು, ಪಾದಯಾತ್ರೆಗಳು ಮಾತ್ಕೊಂಡು ಸಾರ್ವಜನಿಕರಿಗೆ ಅರಿವು ಮೂಡಿಸುವಂತ ಕೆಲಸ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ತಾವುಗಳು ಈ ರೀತಿ ಮಾಡೋದು ಸರಿನಾ? ಒಂದು ಕಾಲದಲ್ಲಿ ಮಾನ್ಯ ಗೃಹ ಸಚಿವರಾದಂತವ್ರು ನಾವು ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ನಡ್ಕೊಂಡು ಬಂದು ನಾನು ನಿಮ್ ಜೊತೆಗೆ ಇದ್ದೀನಿ, ನಿಮ್ಗೆ ಆಗ್ಲೇಬೇಕು, ಅದು ಬಿಜೆಪಿ ಸರ್ಕಾರ ಇದ್ದಾಗ, ತಾವು ವಿರೋಧ ಪಕ್ಷದಲ್ಲಿದ್ದಾಗ. ಈಗ ನಿಮ್ದೇ ಸರ್ಕಾರ ಬಂದು ನೀವು ಹೇಳಿರುವಂತ ಮಾತುಗಳನ್ನ ನೀವು ಉಳ್ಸ್ಕೋಬೇಕು ತಾನೆ. ಸೋತಿರೋರು ಜೆಂಡಾ ಹಿಡ್ಕೊಂಡು ಬರ್ತಾ ಇದ್ದಾರೆ, ಒಳ ಮೀಸಲಾತಿ ಆಗ್ಲೇಬೇಕು ಅಂತಂತೇಳಿ. ಗೆದ್ದಿರೋರು ಗುಲಾಮರಾಗಿ ಅವ್ರು ಏನ್ ಹೇಳ್ತಾರೋ ಅದನ್ನ ಮಾತ್ರ ನೀವು ಹೇಳ್ಕೊಂಡಿದ್ರೆ ಯಾವ ಮಟ್ಟಿಗೆ ಸರಿ ಇದು ಅಂತ ಯಾರು ತಾನೇ ನಂಬ್ತಾರೆ ಇದನ್ನ ಅಂತ. ನೀವು ಕೂಡ್ಲೆ ಅವ್ರನ್ನ ಬಂಧಿಸಿರೋರ್ನ ಬಿಡುಗಡೆ ಮಾಡ್ಬೇಕು, ಇಲ್ದಿದ್ದಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡಕ್ಕೆ ನಾವು ಶತಸಿದ್ಧರಾಗ್ತೀರಿ ಅಂತಂತ ಹೇಳ್ತಾ ಈ ಲೈವ್ ಮುಖಾಂತರ ನಾವು ಹೇಳಕ್ಕೆ ಬಯಸ್ತಾ ಇದ್ದೇವೆ. ಮತ್ತೆ 31ನೇ ತಾರೀಕು ಬಾಬು ಜಗಜೀವನ್ ರಾಮ್ ಭವನ ಬೆಂಗಳೂರಲ್ಲಿ ಸ್ಲಂ ಬೋರ್ಡ್ ಅಲ್ಲಿ ಏನಿದೆ ದೊಡ್ಡ ಮಟ್ಟದ ಹೋರಾಟ, ಪ್ರತಿಭಟನೆ, ಸಂವಿಧಾನ ಜಾಗೃತಿ ಮೂಡಿಸುವಂತಹ. ಹಲೋ ಹಲೋ ಸಾಹೇಬ್ರೆ,
ಹಲೋ ಸಾಹೇಬ್ರೆ, ನಾನು ಮಾತಾಡ್ತೀನಿ.
ಸಾಹೇಬ್ರೆ ನಮಸ್ತೆ.
ನಾನು ಮಾತಾಡ್ತೀನಿ ಹೇಳಿ ಸರ್.
ನಾನು ಡಾಕ್ಟರ್ ರಮೇಶ್ ಚಕ್ರವರ್ತಿ ಅಂತಂತೇಳಿ ಜಾಂಬವ ಯುವಸೇನಾ ರಾಜ್ಯಾಧ್ಯಕ್ಷರಿದ್ದೀನಿ.
ಸರ್. ಹಾ ಸರ್.
ಸ್ವಲ್ಪ ಮಾತಾಡ್ಬೇಕಾಗಿತ್ತಲ್ವಾ?
ಸರ್, ಅದೇ ಸಾಹೇಬ್ ಒಂದು ಮೀಟಿಂಗ್ ಇದೆ ಸರ್, DC ಆಫೀಸಲ್ಲಿ ಒಂದು ಮೀಟಿಂಗ್ ಇದೆ.
ಅಲ್ಲ, ಕಮಿಷನರ್ ಮೇಡಮ್, ಕಮಿಷನರ್, ನಾನು ಬೆಂಗಳೂರಿಂದ ಮಾತಾಡೋದು.
ಎಲ್ಲಿಂದ ಸರ್? ಎಲ್ಲಿಂದ ಮಾತಾಡೋದು ಸರ್? ಹಾ ಹಾ.
ಕಮಿಷನರ್ ಮೇಡಮ್ ಅವ್ರಿಗೆ ಕಾಲ್ ಮಾಡಿದ್ದೆ, ಕಮಿಷನರ್ ಮೇಡಮ್ ಅವರು ಸಾಹೇಬ್ರ ನಂಬರ್ ಕೊಟ್ಟರು, ಅವ್ರಿಗೆ ಮಾತಾಡಿ ಅಂತಂತೇಳಿ.
ಹಾ ಸರ್, ಯಾವ್ದ್ರ ಸಂಬಂಧ ಸರ್?
ಈಗ ನನ್ನ ಸಮುದಾಯದವರು ಒಳ ಮೀಸಲಾತಿ ವಿಚಾರವಾಗಿ ಕ್ರಾಂತಿಕಾರಿ ಹೋರಾಟ ಮಾಡ್ಕೊಂಡು ಪಾದಯಾತ್ರೆಯಿಂದ ರಥಯಾತ್ರೆಗೆ ಬಂದು ರಥಯಾತ್ರೆಯಲ್ಲಿ ಬರೋರ್ನ ಎಲ್ಲಾರನ್ನು ಬಂದ್ಸಿಕ್ಕಿದಿರಲ್ಲ, ಆ ಒಂದು ವಿಚಾರವಾಗಿ ಸಾಹೇಬ್ರ ಹತ್ರ ಮಾತಾಡೋಣ ಅಂತಂತೇಳಿ.
ಹಾ ಸರ್. ಆಯ್ತು ಸರ್, ತಮ್ಮ ಹೆಸರು ಸರ್?
ಡಾಕ್ಟರ್ ರಮೇಶ್ ಚಕ್ರವರ್ತಿ ಅಂತ.
ರಮೇಶ್ ಚಕ್ರವರ್ತಿ, ಜಾಂಬೋ ಸಮಿತಿ ಅಧ್ಯಕ್ಷರು.
ಎಸ್.
ಆಯ್ತು ಸರ್, ಸಾಹೇಬ್ರಿಗೆ ತಿಳಿಸ್ತೀನಿ.
ಅಲ್ಲ, ಮಾತಾಡ್ಬೇಕು ಸಾಹೇಬ್ರ ಹತ್ರ.
ಆಯ್ತು ಆಯ್ತು ಸರ್, ಅವ್ರ ಸಾಹೇಬ್ರೆ ಮತ್ತೆ ಮಾಡ್ತಾರೆ. ನಿಮ್ದು ಒಂದು ಮೀಟಿಂಗ್ ಅಲ್ಲಿ ಇದ್ರೆ, ಮೀಟಿಂಗ್ ನಡೀತಾ ಇದೆ.
ಹಾ, ತಿಳಿಸಿ ತಿಳಿಸಿ.
ಆಯ್ತು, ತಿಳಿಸಿ ಸರ್. ಆಯ್ತು ಸರ್.
Thank you. ಇದು ಅವರ ಒಂದು ಹೇಳಿಕೆಗಳು, ಅವ್ರ PSI ಮಾತಾಡ್ತಾ ಇದ್ದಾರೆ. ಈ ರೀತಿ ಇರ್ಬೇಕಾದ್ರೆ ಯಾರಿಗಾದ್ರೂ ಏನಾದ್ರೂ ನಾವು ತೊಂದರೆ ಕೊಟ್ಟಿರೋದೇ ಆದ್ರೆ ಸರಿಯಪ್ಪ ಅನ್ಬೋದು. ಸಾರ್ವಜನಿಕರಿಗೆ ತೊಂದರೆ ಕೊಡೋದೇ ಆಗ್ಲಿ, ಆಸ್ಪತ್ರೆಗೆ ಹೋಗೋ ಆಂಬುಲೆನ್ಸ್ಗೆ ತೊಂದರೆ ಕೊಡೋದಾಗ್ಲಿ, ಇದು ಯಾರಿಗಾದ್ರೂ ಸಾರ್ವಜನಿಕರಿಗೆ ತೊಂದರೆ ಕೊಡೋದಾದ್ರೆ ಏನ್ ಅನ್ಬೋದು. ನಮ್ಮ ಜಾತಿಗೆ ನಾವು ಅರಿವು ಮೂಡಿಸ್ಕೊಂಡು 30 ವರ್ಷ 35 ವರ್ಷಗಳಿಂದ ಹೋರಾಟ, ನಮ್ಗೆ 35 ವರ್ಷಗಳಿಂದ ವಂಚಿತರಾಗಿರುವಂತವ್ರು ನಾವು ಅರಿವು ಮೂಡಿಸಂತ ಕೆಲಸ ನಮ್ಮವ್ರು ಮಾಡ್ತಾ ಇರ್ಬೇಕಾದ್ರೆ, ಮೀಸಲಾತಿಗೋಸ್ಕರ ನಮ್ಮವ್ರು ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ನಮ್ಗೆ ಮಾಹಿತಿ ಇಲ್ಲ. ಮಾಹಿತಿ ಇಲ್ಲ ಅಂತಂದ್ರೆ ಇಡೀ 3 ತಿಂಗಳಿಂದ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ನೋಡ್ತಾ ಇದ್ದಾರೆ ಜನರು ಆಗಿರ್ಬೋದು, ನಿಮ್ಮ ಈ ಕೇಸುಗಳಾಗಿರ್ಬೋದು. ನಾವು ಕಾನೂನು ಚೌಕಟ್ಟಲ್ಲಿ ಅಷ್ಟೇ ಹೋರಾಟ ಮಾಡ್ತಾ ಇರೋದು, ಕಾನೂನು ವಿರುದ್ಧವಾಗಲ್ಲ, ಸಂವಿಧಾನ ಅಡಿಯಲ್ಲೇ ಹೋರಾಟ ಮಾಡ್ತಾ ಇರೋದು.
ಸಂವಿಧಾನ ವಿರುದ್ಧವಾಗಲ್ಲ, ನನ್ನ ಜಾತಿಗೋಸ್ಕರ ಮೀಸಲಾತಿಗೋಸ್ಕರನೇ ನಾವು ಹೋರಾಟ ಮಾಡ್ತಾ ಇರೋದು ಹೊರತುಪಡಿಸಿದ್ರೆ ಯಾವುದೇ ಸರ್ಕಾರ ಬೀಳ್ಲಿ ಅಂತ ಹೇಳಿ ಅಥವಾ ಯಾವುದೇ ಸರ್ಕಾರ ಬರ್ಲಿ ಅಂತ ಹೇಳಲ್ಲ. ಯಾವುದೇ ರಾಜಕೀಯ ಪಕ್ಷಕ್ಕೆ ಒತ್ತು ಕೊಟ್ಟು ನಾವು ಹೋರಾಟ ಮಾಡ್ತಾ ಇಲ್ಲ. ನೀವು ಅತಿ ಶೀಘ್ರದಲ್ಲೇ ಅವ್ರನ್ನ ಬಿಡುಗಡೆ ಮಾಡಬೇಕು. ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಗೃಹ ಸಚಿವರಾದಂತವರು ನಮ್ಮ KH ಮುನಿಯಪ್ಪನವರು, ತಿಮ್ಮಾಪುರ ಅವರು, ಇವರೆಲ್ಲ ಕೂತು ಒಂದು ತೀರ್ಮಾನಕ್ಕೆ ಬಂದು ಆದಷ್ಟು ಬೇಗ ಮೀಸಲಾತಿ ಕೊಡುವಂತ ಕೆಲಸ ಮಾಡ್ಬೇಕು. ಇಲ್ಲದಿದ್ದಲ್ಲಿ ಇದು ನೀವು ಮಾಡ್ತಾ ಇರೋದು ಏನಪ್ಪಾ ಅಂತಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂತ ಒಲಮಾದಿಗರನ್ನ ನೀವು ರೊಚ್ಚಿಗೆದ್ದಂತ ಕೆಲಸನೇ ನೀವು ಮಾಡ್ತಾ ಇರೋದು. ನಾವು ಶಾಂತಿಯುತವಾಗಿ ನಾವು ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದೀವಿ, ತಮ್ಗೆ ಮನವಿಗಳು ಮಾಡ್ಕೊಂಡ್ ಬರ್ತಾ ಇದೀವಿ. ಅದನ್ನ ನೀವು ತಿಳ್ಕೊಂಡಿರಾ, ನೀವು ಹೋರಾಟನ ವಿಕೋಪಕ್ಕೆ ಕಳ್ಸುವಂತ ಕೆಲಸ ತಾವುಗಳು ಮಾಡ್ತಾ ಇದ್ದೀರಾ. ದಯವಿಟ್ಟು ಈ ಕೆಲಸ ಮಾಡಬಾರ್ದು. ತಾವು ಆದಷ್ಟು ಬೇಗ ಅವ್ರನ್ನ ಬಿಡುಗಡೆ ಮಾಡುವಂತ ಕೆಲಸ ನೀವು ಮಾಡ್ಬೇಕು ಅಂತಂತ ಹೇಳ್ತಾ ಇಡೀ ಕರ್ನಾಟಕ ರಾಜ್ಯದ ಮಾದಿಗರ ಸಮುದಾಯದ ಪರವಾಗಿ, ಎಲ್ಲಾ ಸಂಘಟನೆಗಳ ಪರವಾಗಿ ನಾವು ಮನವಿ ಮಾಡ್ಕೊಂತ ಇದ್ದೇನೆ. ಈ ರೀತಿ ತಾವೇನಾದ್ರೂ ಈ ಹೋರಾಟಕ್ಕೆ ಅಡ್ಡಗಾಲ ಹಾಕೋದೇ ಆಗ್ಲಿ, ಇಲ್ಲ ಮೀಸಲಾತಿ ಕೊಡುವುದನ್ನ ವಿಳಂಬ ಮಾಡೋದೇ ಆಗ್ಲಿ, ಮೀಸಲಾತಿ ಅಡ್ಡ ಹಾಕೊಂಡು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಬಿಡಿ, ಅದು ಸೆಪ್ಟೆಂಬರ್ಗೆ ಹೋಯ್ತು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ, ಅದನ್ನ ಅಡ್ಡ ಹಾಕೊಂಡು ನೀವು ಮತ್ತೆ ಗೆಲ್ಲಬೇಕು, ಮತ್ತೆ ನಾವು ರಾಜಕೀಯಕ್ಕೆ ಬರಬೇಕು ಅಂತಂತಂದ್ರೆ ಮನ್ಸಿಗೆ ಭಾರಿ ನೋವಾಗುತ್ತೆ. ಎಲ್ಲಾರು ಹುಟ್ಟಿರೋದು ಅವ್ರ ತಂದೆ ತಾಯಿಗೆ. ಮಾತು ತಪ್ಪಿದವನು ಮಾದಿಗ, ವಲಸೆ ತಿಂದವನು ಒಲಿಗ ಅಂದಂಗೆ ಎಷ್ಟು ರಾಜಕೀಯ ಪಕ್ಷಗಳು ಅವರ ಆಡಳಿತಕ್ಕೆ ಬಂದಾಗ ಎಷ್ಟು ಸುಳ್ಳನ್ನು ಹೇಳಿ ಎಷ್ಟೊಂದು ಇದು ಮಾಡ್ತಾ ಇದ್ದೀರಾ ಅಂತಂತಂದ್ರೆ ಭಾರಿ ಮನ್ಸಿಗೆ ನೋವಾಗುತ್ತೆ, ಭಾರಿ ಅಂದ್ರೆ ಭಾರಿ ನೋವಾಗುತ್ತೆ. ಹಾಗಾಗಿ ಗೃಹ ಸಚಿವರಾದಂತವ್ರು ಆವತ್ತು ದಿನದಲ್ಲಿ ನಮ್ಗೆ ಜೊತೆಯಲ್ಲಿ ಬಂದು ನೀವು ಹೋರಾಟಕ್ಕೆ ನಿಂತಂತ ಅಧಿಕಾರಿಗಳು ಇವತ್ತು ದಿನದಲ್ಲಿ ನೀವು ನೋಡಿ ಇಲ್ಲಿ ನೋಡ್ಬೋದು ಕೂತಿದ್ದಾರೆ. ನಮ್ಮ ಜೊತೆ ಹೋರಾಟದಲ್ಲಿ ಬಂದು ಕೂತಿದ್ದಾರೆ. ಒಳ ಮೀಸಲಾತಿ ವಿಚಾರವಾಗಿ ಜಿ ಪರಮೇಶ್ವರ್ ಜಿ ಅಪ್ಪಾಜಿ ಅವರು ಒಳ ಮೀಸಲಾತಿ ವಿಚಾರವಾಗಿ ನಮ್ಮ ಜೊತೆ ಬಂದು ಆ ಹೋರಾಟಕ್ಕೆ ಬೆಂಬಲ ಸೂಚಿಸಂತ ವ್ಯಕ್ತಿ ಇವತ್ತು ಅದೇ ನನ್ನ ಸಮುದಾಯದವರು ಮೀಸಲಾತಿ ಕೇಳೋಕೆ ಬಂದ್ರೆ ಇವತ್ತು ಅವರೇ ವಿರೋಧ ಮಾಡಿ ರಾಜ್ಯ ಸರ್ಕಾರ ಆದೇಶಕ್ಕೆ ಮಡಿದು ಸ್ವಯಜಾತಿ ಒಲೆ ಮಾದಿಗರಿಗೆ ಮೋಸ ಮಾಡಂತ ಕೆಲಸ ಮಾನ್ಯ ಗೃಹ ಸಚಿವರು ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ರೀತಿ ಮಾಡಬಾರ್ದು ಅಪ್ಪಾಜಿ. ನೀವು ನಮ್ಮವ್ರನ್ನ ಬಿಡುಗಡೆ ಮಾಡುವಂತ ಕೆಲಸ ಮಾಡ್ಬೇಕು, ರೊಚ್ಚಿಗೆದ್ದ ಕೆಲಸ ಮಾಡಬಾರ್ದು. ನನ್ನ ಸಮುದಾಯದವರು ಕರ್ನಾಟಕ ರಾಜ್ಯ ಸರ್ಕಾರ ಏನು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ, ತಾವು ಕೊಡುವಂತ ಹೇಳಿಕೆ ಮತ್ತೆ ತಾವು ಕೊಡುವಂತ ಆದೇಶದ ಮೇಲೆ ನಾವು ಸುಮ್ಮನೆ ಇರ್ತೀರಿ ಬಿಟ್ರೆ ಜಾತಿಗೋಸ್ಕರ ಜೀವ ಹೋದ್ರು ಕೂಡ ಚಿಂತೆ ಇಲ್ಲ, ಜಾತಿಗೋಸ್ಕರ ಪ್ರಾಣ ಹೋದ್ರೂ ಚಿಂತೆ ಇಲ್ಲ ಅಂತಂತೇಳಿ 3 ತಿಂಗಳಿಂದ ಪಾದಯಾತ್ರೆಯಲ್ಲಿ ಬಂದಿರುವಂತಹ ನನ್ನ ಸಮುದಾಯದವ್ರಿಗೆ, ಅವ್ರಿಗೆ ಸಾಥ್ ಕೊಟ್ಟಿರುವಂತಹ ನಮ್ಮಂತವ್ರು ಎಲ್ಲರಿಗೂ ಕೂಡ ನಮ್ಮ ಮನಸ್ಸಿಗೆ ನೋವಂತ ಕೆಲಸ ತಾವು ಮಾಡಬಾರ್ದು ಅಂತ ಹೇಳ್ತಾ ಎರಡು ಮಾತುಗಳನ್ನ ನಾನು ಮಾತಾಡಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಇದು ಎಲ್ಲರೂ ಶೇರ್ ಆಗ್ಬೇಕು, ಶೇರ್ ಮಾಡ್ಬೇಕು ನೀವುಗಳು ಅಂತಂತೇಳಿ ಒಂದೆರಡು ಮಾತು ಮಾತಾಡಿ ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಕರ್ನಾಟಕ ಮಾತೆ, ಜೈ ಜಾಂಬವ.